ಓಂ ಕೂಜಂತಂ ರಾಮ ರಾಮೇತಿ
ಕುಜಂತಂ ರಾಮ ರಾಮೇತಿ
ಮಧುರಂ ಮಧುರಾಕ್ಷರಂ
ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಂ
ಆರುಹ್ಯ ವಂದೇ ವಾಂ
ವಂದೇ ವಾಲ್ಮೀಕಿ ಕೋಕಿಲಂ ವಂದೇ ವಾಲ್ಮೀಕಿ ಕೋಕಿಲಂ.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್
ಶ್ರೀರಾಮ್ ಜಯ ರಾಮ್ ಜಯ
ರಾಮ್ ಜಯ.
ಅದೇ ರೀತಿ ನಮ್ಮ
ಅದ್ರ ಹೆಚ್ಚಿನ ಕೆಲಸ ಮಾಡ್ಯಾನ್ರಿ ಸಿದ್ದಣ್ಣ ಬರೋಲ್ಲ.
ಸ್ವಲ್ಪ ಒಂದು 5 ನಿಮಿಷ ಬಿಟ್ಟು ಮಾತಾಡ್ತೀನಿ. ಹೇಳಿ, ಕಾರ್ಯಕ್ರಮ ಕೂಡ ಮಾತಾಡ್ತೀನಿ.
ಅದೇ ರೀತಿ ಇನ್ನೊಬ್ಬ ಸಮಾಜದ ಮುಖಂಡರ
ಹಾಂ, ಉಡಿಜಾರ್ ಶರಣಪ್ಪ ಬರ್ತದನ.
ಬಸವಪಟ್ಟಣ ಗ್ರಾಮದ ಗ್ರಾಮ ಪಂಚಾಯಿತಿ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥವ್ರು ಗಳಿಗೆ ಸಮಾಜದ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸುವುದರ ಜೊತೆಗೆ ಈ ಕಾರ್ಯಕ್ರಮ ಜಾತ್ರಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ KN ಪಾಟೀಲ್ರು ಮಾತನಾಡ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ.
ಹೊಸದಾಗಿ ಆಯ್ಕೆ ಆದ ಸಲುವಾಗಿ ಎಲ್ಲ ತಾಲೂಕುಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಹಾಗಾಗಿ ಇದು 7ನೇ ವರ್ಷ. ನಾವು ನಮ್ಮ ಸಮಾಜನ ಜಾಗೃತಿಯಾಗಿ ಮುಂತರೋಣ. ಏನಾದರೂ ನಮ್ಮ ಸಮಾಜ ಇನ್ನ ಸ್ವಲ್ಪ ನಮ್ಮಲ್ಲೇ ಇದಾಗಿ ಹಿಂದುಳಿತಾ ಇದ್ದೀವಿ ನಾವು ಅಂತೇಳಿ ಭಾಳ ಅವರು ಸಮಾಜದ ಬಗ್ಗೆ ಕಳಕಳಿ ವಹಿಸಿ ಈ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾಗಿ ತಾವುಗಳು ಎಲ್ಲರೂ ಈ ಒಂದು ಮುಂದೆ ನಡೆಯುವಂಥ ಒಂದು 8, 9 ಜಾತ್ರೆ ಮಹೋತ್ಸವಕ್ಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ.
ದೇವಸ್ಥಾನದ ಸಮುದಾಯ ಭವನ 9 ಕೋಟಿ ರೂಪಾಯಿ ದುಡ್ಡು ಬಿಜೆಪಿ ಸರ್ಕಾರದಾಗ ಮಂಜೂರಾಗಿರ್ತಕ್ಕಂಥ ದುಡ್ಡಿನ ಕಾಮಗಾರಿ ಹಾಗೇ ನಿಂತಿದೆ. ತಕ್ಷಣ ತಾವು ವಿಶೇಷವಾದ ಗಮನವನ್ನು, ನಮ್ಮದು ವಾಲ್ಮೀಕಿ ಸಮುದಾಯ ಭವನದ್ದು ಮೊದಲು ನಮ್ಮ ನಗರದಲ್ಲಿ 9 ಕೋಟಿ ರೂಪಾಯಿ ಟೋಟಲ್, ಇದರಲ್ಲಿ 5 ಕೋಟಿ ರೂಪಾಯಿ ದುಡ್ಡು, ಅದರಲ್ಲಿ 2 ಕೋಟಿ ರೂಪಾಯಿ ಮಂಜೂರಾತಿ ಮಾಡ್ಯಾರ. ಉಳಿದದ್ದು ಕೂಡ ಅರ್ಧಕ್ಕಾಗಿದ್ದ ಬುನಾದಿ ತೋಡ್ಯಾರ, ಕೈ ಬಿಟ್ಟಾರ.
ಆಗೋಲಿ ಒಂದು.
ಆಮೇಲೆ ಆಗೋಲಿ ಬಸಪಟ್ಟಣ ಅವು ಇದು ಸ್ಥಳಾವಕಾಶ ಆಗೈತೆ. 25 ಲಕ್ಷ ರೂಪಾಯಿ ಅತಂತ್ರದಾಗ ಆ ಕಡೆ ದಾಸನಾಳನೂ ಇಲ್ಲ, ಇತ್ತಾಗ ಬಸಾಪಟ್ಟಣನೂ ಇಲ್ಲ. ಯಾಕಂದ್ರೆ ಬಸಾಪಟ್ಟಣ ಕೇಂದ್ರ ಸ್ಥಾನ ಆಗಿರೋದಕ್ಕೆ ಅದಕ್ಕೆ 50 ಲಕ್ಷ ಕೊಡ್ಬೇಕಂತ ನಾವು ಡಿಮ್ಯಾಂಡ್ ಮಾಡಕತ್ತೀವಿ. ಅದು ದುಡ್ಡಿದೆ. ಆದಷ್ಟು ಏನಪ್ಪ ಅಂದರೆ ಹಿಂದಲ್ದು ಇದು ಈ ಹಿಂದಿನ ಸರ್ಕಾರದ ದುಡ್ಡು. ಅದೇ ರೀತಿಯಾಗಿ 25 ಲಕ್ಷ ರೂಪಾಯಿ ನಮ್ಮ ಮಲ್ಲಾಪುರದ್ದು, 25 ಲಕ್ಷ ಆನೆಗೊಂದಿ, ಇವೆಲ್ಲ ಸರ್ಕಲ್ಗಳಲ್ಲಿ ದುಡ್ಡುಗಳು ಏನಪ್ಪ ಅಂದರೆ ಈ ಊರುಗಳಿಗೆ ಮಂಜೂರಾತಿ ಮಾಡಿಸಿದ್ವಿ. ಇವು ಕಿನ್ನಾಳೆಗಲ್ಲಿ 2 ಕೋಟಿ ರೂಪಾಯಿ, ಅದರಲ್ಲಿ 1 ಕೋಟಿ ರೂಪಾಯಿ ಮಂಜೂರಾತಿ ಆಗೈತೆ, ಅರ್ಧ ಕೆಲಸ ಆಗೈತೆ, ಕಾಮಗಾರಿ ಆಗಿಲ್ಲ. ಈ ಸರ್ಕಾರದಲ್ಲಿ ನಮ್ಮ ದುರ್ಬಲ. ಯಾಕಂದರೆ ನಮ್ಮವ್ರು ಸಾಕಷ್ಟು ಮಂದಿ ಮಂತ್ರಿ ಅದಾರೆ, ಅಷ್ಟು ಮಂದಿ ಅಲ್ಲೇ ಆರಿಸಿ ಬಂದಾರ. ಅದ್ರ ಜೊತೆಯಲ್ಲಿ ಇವತ್ತು ವಿಶ್ವದಲ್ಲಿ ವಿಖ್ಯಾತವಾಗಿರ್ತಕ್ಕಂಥ ಮಹರ್ಷಿ ನಮ್ಮ ವಾಲ್ಮೀಕಿ ಪೀಠದ ಬಗ್ಗೆ ಗೌರವಯುತವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ ನಮ್ಮ ಜಗದಲ್ಲಿ. ಯಾಕಂದರೆ ಇಲ್ಲೇನು ನಮ್ಮ ಆಂಜನೇಯನ ಪ್ರದೇಶದಲ್ಲಿ ಒಂದು 50 ಎಕರೆ ಭೂ ಪ್ರದೇಶವನ್ನು ಈಗೇನು ಅಕ್ವಾರಿ ಮಾಡ್ಕೊಂತಿದ್ದಾರೆ ಸರ್ಕಾರ, ಅದರಲ್ಲಿ ವಾಲ್ಮೀಕಿ ಪೀಠಕ್ಕೆ ಅಲ್ಲಿ ಇದು ಒಂದು ಆಶ್ರಮಕ್ಕಾಗಿ 5 ಕೋಟಿ ಮಂಜೂರಾತಿ ಮತ್ತು 50 ಎಕರೆ ಭೂಮಿ, ಇವೆರಡೂ ಏನಪ್ಪ ಅಂದ್ರೆ ನಿಮ್ಮ ಭಾಗದವ್ರದ್ದು ಅಲ್ಲಿರ್ತಕ್ಕಂಥ ಎಲ್ಲ ಇವ್ರದ್ದಿದೆ. ಯಾಕಂದ್ರೆ ಭಾಳಷ್ಟು ಜನ ಬರೋದ್ರಿಂದ ಅಲ್ಲಿಗೆ ಅವ್ರಿಗೆ ಇರಲಿಕ್ಕೆ ವಸತಿ ಒಂದು ಅನುಕೂಲ ಆಗುತ್ತೆ. ಇಲ್ಲಿ ಬರ್ತಕ್ಕಂಥ ಸಮುದಾಯ ಸಹಿತ ನಮ್ಮದೇ ಆ ಕಡೆಯಿಂದ ಉತ್ತರ ಭಾಗದಿಂದ ಬರ್ತಾರಲ್ಲ ಭಾಳಷ್ಟು, ನಮ್ಮ ಘಾಟು ಏನು ಜಾಟ್ ಅಂತ ಆ ಭಾಗದಲ್ಲಿ ಇದ್ದಾರೆ, ಅವ್ರು ಬರ್ತಾರ, ಪಂಜಾಬಿನವ್ರು ಬರ್ತಾರ, ಉತ್ತರ ಪ್ರದೇಶದವ್ರು ಬರ್ತಾರ. ನಮ್ಮ ಸಮಾಜ ಬಂಧುಗಳು ಇಲ್ಲಿ ವಾಲ್ಮೀಕಿ ಆಶ್ರಮ ಇಲ್ಲ ನಿಮ್ಮಲ್ಲಿ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಒಂದು 50 ಎಕರೆ ಭೂಮಿ ಈಗೇನು ಅಕ್ವಿಸಿಷನ್ ಮಾಡ್ಕೊಳಕತ್ತಾರೆ 250 ಎಕರೆಯಲ್ಲಿ, ಅದರಲ್ಲಿ ವಾಲ್ಮೀಕಿ ಒಂದು ಇದಕ್ಕಾಗಿ ನಮಗೆ 5 ಕೋಟಿ ರೂಪಾಯಿ ದುಡ್ಡು ಮತ್ತು 50 ಎಕರೆ ಭೂಮಿಯನ್ನು ಮಂಜೂರಾತಿ ಮಾಡಬೇಕು ಸರ್ಕಾರ ಅನ್ನೋದು ಒಂದು ಈ ನಮ್ಮ ಭಾಗದ ಒಂದು ದೊಡ್ಡ ಒತ್ತಾಯ.
ಅದಕ್ಕಿಂತ ಹೆಚ್ಚು ಇರ್ತಕ್ಕಂಥ ಕಡೆಗೂ ಕೂಡ ವಾಲ್ಮೀಕಿ ಏನಪ್ಪ ಅಂದ್ರೆ ಭವನಗಳನ್ನ ನಮಗೆ ಮಾಜಿ ಶಾಸಕರು ವಹಿಸಿಕೊಟ್ಟಿದ್ರು. ಸುಮಾರು ಕಡೆಗೆ ಏನಪ್ಪ ಅಂತಂದರೆ ಕಾಮಗಾರಿ ಏನಪ್ಪ ಅಂದರೆ ಕಾಮಗಾರಿ ಹಂತದಲ್ಲಿದೆ, ಅದನ್ನು ಪೂರ್ಣಗೊಳಿಸಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದನ್ನು ಮಾತಾಡೋದ್ರ ಜೊತೆಗೆ ಇವತ್ತು ಇಡೀ ಜಗತ್ತಿಗೆ ಹನುಮನ ನಾಡಾಗಿರ್ತಕ್ಕಂಥ ಕಿಷ್ಕಿಂಧೆಯ ನಾಡು ಮೂಲ ಏನಪ್ಪ ಅಂದ್ರೆ ನಮ್ಮ ರಾಮಾಯಣದಲ್ಲಿ ಬರ್ತಾ ಇರ್ತಕ್ಕಂಥದ್ದು, ಆ ಜಗತ್ತಿಗೆ ಪರಿಚಯ ಮಾಡಿಸಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಗುರುಗಳಿಗಾಗಿರ್ತಕ್ಕಂಥ ವಾಲ್ಮೀಕಿ ಗುರುಗಳು ಅಂತಕ್ಕಂಥ ಮಾತನ್ನು ನೆನಪಿಸೋದ್ರ ಜೊತೆಗೆ ಇವತ್ತು ಅಲ್ಲಿ ವಾಲ್ಮೀಕಿ ಅಧ್ಯಯನ ಪೀಠ ನಮ್ಮ ಭಾಗದಲ್ಲೇ ಪ್ರಾರಂಭ ಆದರೂ ಕೂಡ ಏನಪ್ಪ ಅಂದ್ರೆ ತಪ್ಪಿಲ್ಲ, ಅದು ನಮ್ಮ ಅನಿಸಿಕೆ ಕೂಡ. ಈ ನಿಟ್ಟಿನಲ್ಲಿ ಅನೇಕ ಸಾರಿ ನಾನು ವಾಲ್ಮೀಕಿ ಜಯಂತಿ ಮಾಡಿದಂಥ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ಸರ್ಕಾರಕ್ಕೆ ಮನವಿ ಕೂಡ ಕೊಟ್ಟಿದ್ದೀವಿ ಗುರುಗಳೇ. ಈಗ ಎಲ್ಲ ಕಡೆಗೆ ಏನಪ್ಪ ಲ್ಯಾಂಡ್ ಅಕ್ವಿಷನ್ ಆಗ್ತಾ ಇದೆ. ಸುಮಾರು ಏನಪ್ಪ ಅಂತಂದರೆ ಕಿಷ್ಕಿಂದಕ್ಕೇನೆ 5,000 ಕೋಟಿ ಏನಪ್ಪ ಅಂತಂದ್ರೆ ಒಂದು ಬಜೆಟ್ ಇಟ್ಟು ಏನು ತಿರುಪತಿ ಮಾದರಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು ಈ ಭಾಗದ ಕನಸಾಗಿದೆ. ಆ ನಿಟ್ಟಿನಲ್ಲಿ ಅಲ್ಲಿ ವಿಶೇಷವಾಗಿ ಈ ಜಗತ್ತಿಗೆ ಏನಪ್ಪ ಅಂದ್ರೆ ಶ್ರೀರಾಮನ್ನ ಮತ್ತು ಹನುಮನ್ನ ಮತ್ತು ತಾಯಿ ಸೀತಾಮಾತೆನ ಪರಿಚಯ ಮಾಡಿಸಿಕೊಟ್ಟಿರ್ತಕ್ಕಂಥ ಏನ್ ನಮ್ಮ ವಾಲ್ಮೀಕಿ ಏನಪ್ಪ ಅಂತಂದ್ರೆ ಅಧ್ಯಯನ ಪೀಠ ಆಗೋದ್ರ ಜೊತೆಗೆ ಒಂದು ಮ್ಯೂಸಿಯಂ ಮೂಲಕ ಇಡೀ ರಾಮಾಯಣದ ಕಲ್ಪನೆ ಏನೈತೆ ಅಲ್ಲೆಲ್ಲವನ್ನು ಕೂಡ ಆಗ್ತಕ್ಕಂಥ ನಿಟ್ಟಿನಲ್ಲಿ ಆ ಕೆಲಸ ಆಗ್ಬೇಕಾಗಿದೆ. ಅದೇ ವಿಷಯ ಹನುಮಂತಪ್ಪಣ್ಣವ್ರು ಹೇಳಿದ್ರು. ಈಗ ಪುನಃ ಕೂಡ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ನೀವು ಜಾತ್ರೆ ಮುಗಿದ ಮೇಲೆ ಟೈಮ್ ಸಿಕ್ಕಾಗ ನಮ್ಮ ಗಂಗಾವತಿಯವರಿಗೆ ನೀವು ಕರೆದ್ರೆ ನಾವೆಲ್ಲ ಮುಖಂಡರು ಬರ್ತೀವಿ. ನಾವೆಲ್ಲ ಏನಪ್ಪ ಅಂದ್ರೆ ಕಂದಾಯ ಸಚಿವರ ಹತ್ರನೂ ಮತ್ತು ಏನಪ್ಪ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಮನವಿ ಸಲ್ಲಿಸೋದ್ರ ಮೂಲಕ ನಮ್ಮ ಬೇಡಿಕೆನ ಏನಪ್ಪ ಅಂದ್ರೆ ಇಡೋಣ. ಅದಕ್ಕೆ ತಾವು ಏನಪ್ಪ ಅಂದ್ರೆ ನೇತೃತ್ವ ವಹಿಸ್ಕೊಳ್ಬೇಕಂತ.
ಹೀಗೆ ಬ್ಯಾಟಿ ಆಡಿಕೊಂಡು ಜೀವನವನ್ನು ಮಾಡುವಂಥ ಸಂದರ್ಭದಲ್ಲಿ ತನ್ನ ಬದುಕಿನ ಕುರಿತಾಗಿರ್ತಕ್ಕಂಥ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಅಥವಾ ಪಾರಮಾರ್ಥಿಕವಾಗಿರ್ತಕ್ಕಂಥ ಜಿಜ್ಞಾಸೆ ಅವನಲ್ಲಿ ಬರ್ತದೆ. ತನ್ನ ಬದುಕಿನ ಸಾರ್ಥಕ್ಯವನ್ನು ಕಂಡುಕೋಬೇಕು ಅಂತ ಹೇಳಿ ರಾಮತಾರಕ ಮಂತ್ರವನ್ನು ಪ್ರತಿನಿತ್ಯ ಶ್ರೀರಾಮ್ ಜೈ ರಾಮ್ ಜೈ ಜಯ ರಾಮ್ ಅಂತ ಹೇಳಿ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡೋದ್ರ ಮೂಲಕವಾಗಿ ತನ್ನ ಬದುಕನ್ನು ಸಾರ್ಥಕ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಯಾಕಪ್ಪ ಅಂತ ಹೇಳಿದ್ರೆ, ಒಬ್ಬ ಮಹಾತ್ಮರು ಹೇಳ್ತಾರೆ, ಸಂಸಾರವೆಂಬುದು ಗಾಳಿಯ ಸೊಡರು ಅಂತ ಹೇಳ್ತಾರೆ. ಸೊಡರು ಅಂತಂದರೆ ದೀಪ. ನಮ್ಮೆಲ್ಲರ ಜೀವನ ಹೇಗಪ್ಪ ಅಂತ ಹೇಳಿದ್ರೆ, ನಮ್ಮೆಲ್ಲರ ಬದುಕು ಹೇಗಪ್ಪ ಅಂದ್ರೆ ಗಾಳಿಗಿಡ ದೀಪ ಇದ್ದಂಗ ಅಂತ ಹೇಳ್ತಾರೆ. ಅದಕ್ಕೇ ಹುಟ್ಟು ಆಕಸ್ಮಿಕ, ಸಾವು ಖಚಿತವಾಗಿರ್ತಕ್ಕಂಥದ್ದು. ಈ ಹುಟ್ಟು ಮತ್ತು ಸಾವಿನ ಮಧ್ಯೆ ಇರ್ತಕ್ಕಂಥ ನಮ್ಮ ಬದುಕು ಅದು ಜಾತಿಯ ಕಾರಣಕ್ಕಾಗಿ ಶ್ರೇಷ್ಠ ಆಗಬಾರ್ದು, ನೀತಿಯ ಕಾರಣಕ್ಕಾಗಿ ಶ್ರೇಷ್ಠ ಆಗಬೇಕು ಅಂಥೇಳಿ ಇಡೀ ಜಗತ್ತಿಗೆ ಮೊಟ್ಟ ಮೊದಲಿಗೆ ಸಂದೇಶವನ್ನು ಕೊಟ್ಟವರು ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಜೊತೆಗೆ ಮಾನವ ಸಂಬಂಧಗಳನ್ನು ಗಟ್ಟಿಗೊಳಿಸಿರ್ತಕ್ಕಂಥ ಪುಣ್ಯಾತ್ಮ ಯಾರಪ್ಪ ಅಂದರೆ ಅದು ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಆ ಪುಣ್ಯಾತ್ಮ ರಾಮಾಯಣದಲ್ಲಿ ಬರ್ತಕ್ಕಂಥ ಎಲ್ಲ ಪಾತ್ರಗಳ ಮೂಲಕವಾಗಿ ಇಡೀ ಜಗತ್ತಿಗೆ ಒಂದು ಸಂದೇಶವನ್ನು ಕೊಟ್ಟರು. ತ್ಯಾಗವೇ ನಿಜವಾದ ಧರ್ಮ ಅಂಥೇಳಿ ಇಡೀ ಜಗತ್ತಿಗೆ ಸಂದೇಶವನ್ನು ಕೊಟ್ಟರು. ಅಂತಹ ಪುಣ್ಯಾತ್ಮನ ವಂಶಸ್ಥರಾಗಿರ್ತಕ್ಕಂಥ ನಾವುಗಳು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 50ರಿಂದ 60 ಲಕ್ಷ ಪ್ರಾದೇಶಿಕವಾಗಿ ನಮ್ಮನ್ನು ಅನೇಕ ಪರ್ಯಾಯ ಪದಗಳಿಂದ ಕರೆಯಲ್ಪಡ್ತಾರೆ. ಈ ರಾಜ್ಯದ ನಾಲ್ಕನೇ ಅತಿ ದೊಡ್ಡ ಸಮುದಾಯ ಇರತಕ್ಕಂಥ ನಮ್ಮ ಬೇಡ ವಾಲ್ಮೀಕಿ ನಾಯಕ ಸಮುದಾಯ ಬಹುತೇಕ ಸ್ವತಂತ್ರ ಬಂದಾಗ ಈ ದೇಶಕ್ಕೆ ನಮ್ಮ ಮೂಲ ಕಸುಬು ಯಾವುದು?
ಬೇಟೆ. ಬಹುತೇಕ ನಮ್ಮ ಮೂಲ ಕಸುಬು ಮೂಲೆ ಗುಂಪಾಯಿತು. ಈ ಸಮುದಾಯಗಳು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ಬಹಳ ಮುಖ್ಯವಾಗಿ ರಾಜಕೀಯವಾಗಿ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ನಮಗೆ ಸಂವಿಧಾನಬದ್ಧ ಹಕ್ಕನ್ನು ಕೊಟ್ಟಿದ್ದಾರೆ. ನಮ್ಮನ್ನು ಆಳುವಂಥ ಸರ್ಕಾರಗಳು ಚುನಾವಣೆಗಳು ಬಂದಾಗ ಮಾತ್ರ ನಮ್ಮ ಮತಗಳನ್ನ ಪಡ್ಕೊಂಡು ಚುನಾವಣೆ ಮುಗಿದ ಮೇಲೆ ಭಾಳಷ್ಟು ಸಂದರ್ಭಗಳಲ್ಲಿ ನಮ್ಮ ಹಿತವನ್ನು ಮರ್ತು ಬಿಡ್ತಾರೆ. ಯಾಕೆ ಮರಿತಾರೆ ಹೇಳ್ರಿ ನಾಳಪ್ಪ?
ನಮ್ಮಲ್ಲಿ ಒಕ್ಕಟ್ಟಿಲ್ಲ ಅನ್ನೋ ಸಲುವಾಗಿ.
ನಮ್ಮಲ್ಲಿರ್ತಕ್ಕಂಥ ಒಕ್ಕಟ್ಟಿನ ಕೊರತೆ ಮತ್ತು ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ SC STಗಳ ನಾಯಕರ ನೋಡೋಣ ತೋಡ್ರಿ. ಮತ್ತೆ ಹುಣ್ಣಿಮೆ ದಿನ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನು ನಾವೆಲ್ಲರೂ ಕೂಡ ಸಂಘಟಿತರಾಗಿ ಒಗ್ಗಟ್ಟಾಗಿ ಜಾಗೃತಿಗಾಗಿ ಜಯಂತಿಯನ್ನು ಮಾಡ್ತೀವಿ. ಹೌದಲ್ರಪ್ಪ? ಜಯಂತಿ ಯಾಕೆ ಮಾಡ್ತೀವಿ ಹೇಳ್ರಿ? ಜಯಂತಿ ಯಾಕೆ ಮಾಡ್ತೀವಿ?
ನಮ್ಮ ಸಂಘಟನೆಗಾಗಿ.
ಸಂಘಟನೆಗಾಗಿ. ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಜಯಂತಿಯನ್ನು ಮಾಡ್ತೀವಿ. ಆ ಜಯಂತಿಯನ್ನು ಮಾಡೋ ಉದ್ದೇಶ ಏನಪ್ಪ ಅಂದ್ರೆ ಜಾಗೃತಿಗಾಗಿ ಜಯಂತಿಯನ್ನು ನಾವು ಮಾಡ್ತೀವಿ. ಹೀಗೆ ಇಡೀ ಕರ್ನಾಟಕ ರಾಜ್ಯದ ಸಮಸ್ತ ಬೇಡ ವಾಲ್ಮೀಕಿ ನಾಯಕ ಸಮುದಾಯ, ನಾವು ವಾಲ್ಮೀಕಿ ಜಯಂತಿ ಬಂದಾಗ ಗಂಗಾವತಿ ತಾಲೂಕಿನವರು ನಾವೆಲ್ಲರೂ ಒಂದಾಗಿ ಇಲ್ಲಿ ಜಯಂತಿ ಮಾಡ್ತೀವಿ. ಕಾರಟಗಿಯವರು ಅಲ್ಲಿ ಮಾಡ್ಕೊತಾರೆ, ಕನಕಗಿರಿಯವ್ರು ಮಾಡ್ಕೊತಾರೆ, ಕೊಪ್ಪಳದವ್ರು ಮಾಡ್ಕೊತಾರೆ, ಕುಷ್ಟಗಿಯವ್ರು ಮಾಡ್ಕೊತಾರೆ, ಯಲಬುರ್ಗದವ್ರು ಮಾಡ್ಕೊತಾರೆ, ಕುಕ್ನೂರವ್ರು ಮಾಡ್ಕೊತಾರೆ. ಹೀಗೆ ನಮ್ಮ ಕೊಪ್ಪಳ ಜಿಲ್ಲೆ ಎಲ್ಲ ತಾಲೂಕು ಕೇಂದ್ರ ಮತ್ತು ರಾಜ್ಯದ ಎಲ್ಲ ತಾಲೂಕು ಕೇಂದ್ರದಲ್ಲಿ, ಜಿಲ್ಲಾ ಕೇಂದ್ರದಲ್ಲಿ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನು ಮಾಡೋದ್ರ ಮೂಲಕವಾಗಿ ನಾವು ಜಾಗೃತರಾಗಿದ್ದೇವೆ, ಸಂಘಟಿತರಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ ಅಂತ ಒಂದು ಸ್ಪಷ್ಟವಾದ ಸಂದೇಶವನ್ನು ನಮ್ಮ ನಾಳುವಂಥ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಒಂದು ಸ್ಪಷ್ಟವಾದ ಸಂದೇಶ ರವಾನೆ ಆಗ್ತದೆ. ಬಹುತೇಕ ಆ ಜಾಗೃತಿಗಾಗಿನೇ ಇಡೀ ಕರ್ನಾಟಕ ರಾಜ್ಯದ ಸಮಸ್ತ ಬೇಡ ವಾಲ್ಮೀಕಿ ನಾಯಕ ಸಮುದಾಯದ ಬಂಧುಗಳು ನಾವೆಲ್ಲರೂ ಕೂಡ ಫೆಬ್ರವರಿ 8 ಮತ್ತು 9ನೇ ತಾರೀಕು ನಡೀತಕ್ಕಂಥ ಐತಿಹಾಸಿಕ 7ನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಮತ್ತೆ ನಾವು ಸಂಘಟಿತರಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ, ಒಂದಾಗಿದ್ದೇವೆ ಅಂತ ಒಂದು ಸ್ಪಷ್ಟವಾದ ಸಂದೇಶ ರವಾನೆ ಆಗಬೇಕಾಗ್ತದೆ. ಈಗಾಗಲೇ ನನ್ನ ಸಮಾಜದ ಅನೇಕ ಹಿರಿಯರು ಇಲ್ಲಿ ಆಗಿರ್ತಕ್ಕಂಥ ಒಂದಿಷ್ಟು ವ್ಯತ್ಯಾಸವನ್ನು ನಮ್ಮ ಗಮನಕ್ಕೆ ತಂದರು. ಈ ರಾಜ್ಯದ SC ಮತ್ತು ST ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಇವರಿಗೆ, ಇವರ ಸಮುದಾಯದ ಮಕ್ಕಳಿಗೆ ಶಿಕ್ಷಣ ಮತ್ತು ಉದ್ಯೋಗ ಮತ್ತು ಸರ್ಕಾರಿ SC ST ನೌಕರಿಗೆ ಬಡ್ತಿಯಲ್ಲಿ ಮೀಸಲಾತಿ ಕೊಡಬೇಕಂತೇಳಿ ಅವತ್ತೇ ಸಂವಿಧಾನದಲ್ಲಿ ಬರ್ದಾರೆ.